ಅತಿಕ್ರಮಣ ತೆರವುಗೊಳಿಸಿ, ಮೂಲಭೂತ ಸೌಕರ್ಯ ಒದಗಿಸಿ ಕಾಗವಾಡ ನಿವಾಸಿಗಳಿಂದ ಅಹೋರಾತ್ರಿ ಧರಣಿ. ಕಾಗವಾಡ ಪಟ್ಟಣದ ನಿವಾಸಿಗಳು ಮಳುವಾಡ್ ರಸ್ತೆ ಅತಿಕ್ರಮಣ ತೆರವುಗೊಳಿಸಿ ನಮಗೆ ಮೂಲಭೂತ ಸೌಕರ್ಯ ಒದಗಿಸಿ ಎಂದು ಕಳೆದ 8 ದಿನಗಳಿಂದ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದ ಎದುರು ಅಹೋರಾತ್ರಿ ಧರಣಿ ಮಾಡುತ್ತಾ ಮಳೆಯನ್ನು ಲೆಕ್ಕಿಸದೆ ಮಹಿಳೆಯರು ಸೇರಿದಂತೆ ಅನೇಕ ನಾಗರಿಕರು ಪ್ರತಿಭಟನೆ ಕೈಗೊಂಡಿದ್ದಾರೆ. ರಸ್ತೆ ತೆರವು ಮತ್ತು ಮೂಲಭೂತ ಸೌಕರ್ಯಕ್ಕೆ ಸ್ಥಳೀಯ ನಿವಾಸಿಗಳಿಂದ 8 ದಿನಗಳಿಂದ ಪ್ರತಿಭಟನೆ ಪ್ರಾರಂಭಗೊಂಡಿದ್ದು, ಕಾಗವಾಡ ಮೊಳವಾಡಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಸುಧಾರಣೆ ಮಾಡುವಂತೆ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದಾರೆ.
ಈ ಇಂದ ಮೂರನೇ ದಿವಸ ರಾತ್ರಿಗೆ ಮಳೆ ಬಂದಾಗ ನಮ್ಮ ರೈತರು ಬಾಂಧವರು ತಟ್ಟೆ ಜಗ್ಗಿ ಬಡ್ಡ್ಯಾಗ ಮಲ್ಕೊಂಡಿದ್ದಾರು. ಇದು ನಮ್ಮದು ಉಪೋಷಣ ಸಾಲ ಐತಿ. ಹಾಂ, ಇದು ನಮ್ಮ ಉಪೋಷಣ ನಡೆದೈತಿ ನೋಡ್ರಿ. ಇದು ನಮ್ಮ ಪರಿಸ್ಥಿತಿ ಇದು. Thank you.
ಬೇಕೇ ಬೇಕು ರಸ್ತೆ, ರಸ್ತೆ ಬೇಕು, ಬೇಕೇ ಬೇಕು. ರಸ್ತೆ ಸಮಸ್ಯೆ, ರಸ್ತೆ ಸಮಸ್ಯೆ ಬೇಕೇ ಬೇಕು, ಬೇಕೇ ಬೇಕು.
ಯಾವುದಕ್ಕಾಗಿ ಹೋರಾಟ? ಯಾವುದಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಜೈ ಜವಾನ್, ಜೈ ಜವಾನ್.
ಯಾವುದಕ್ಕಾಗಿ ಹೋರಾಟ? ಯಾವುದಕ್ಕಾಗಿ ಹೋರಾಟ? ನಡುವ ರಸ್ತೆ, ಮೊಳವಾಡ ರಸ್ತೆ, ಯಾವುದಕ್ಕಾಗಿ ಹೋರಾಟ?
ರಸ್ತೆಗಾಗಿ ಹೋರಾಟ.
ಯಾವುದಕ್ಕಾಗಿ?
ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, ಜೈ. ಎಲ್ಲಾರ್ದು ವಿಕಾಸ, ಎಲ್ಲಾರ್ದು ವಿಕಾಸ, ಎಲ್ಲಾರ್ದು ವಿಕಾಸ, ಎಲ್ಲಾರ್ದು ವಿಕಾಸ. ಜೈ
ಕಾಗವಾಡ ಪಟ್ಟಣದ ವ್ಯಾಪ್ತಿಯಲ್ಲಿ ಬರುವ ರಸ್ತೆ ಅತಿಕ್ರಮಣ ತೆರವು ಮಾಡುವಂತೆ ಹಗಲು ರಾತ್ರಿ ಚಳಿ ಗಾಳಿ ಮಳೆ ಎನ್ನದೆ ಕುಟುಂಬ ಸಮೇತ ಧರಣಿ ಸತ್ಯಾಗ್ರಹ ಕೈಗೊಂಡಿದ್ದಾರೆ. ಚಿಕ್ಕ ಮಕ್ಕಳು, ವಯೋವೃದ್ಧರು ಸೇರಿದಂತೆ ಹಲವರು ಪ್ರತಿಭಟನೆ ನಡೆಸಿದರೂ ಪ್ರತಿಭಟನಾಕಾರರ ಮನವಿಗೆ ಜಿಲ್ಲಾಡಳಿತ ಇಲ್ಲಿಯವರೆಗೆ ಸ್ಪಂದಿಸಿಲ್ಲ. ನಮಗೆ ನ್ಯಾಯ ಸಿಗುವವರೆಗೆ ಸ್ಥಳ ಬಿಟ್ಟು ಕದಲಲ್ಲ ಎಂದು ಪ್ರತಿಭಟನಾಕಾರರು ಪಟ್ಟು ಹಿಡಿದು ಪ್ರತಿಭಟನೆಯನ್ನ ಮುಂದುವರೆಸಿದ್ದಾರೆ. ಪ್ರತಿಭಟನೆಯಲ್ಲಿ ರಮೇಶ್ ರಜಪೂತ್, ಬಾಲಕೃಷ್ಣ ಪಾಟೀಲ್, ಮನೋಜ್ ಗುರವ್, ಶಾಂತ್ ಕಿನಂಗೆ, ಅರುಣ್ ಜೋಶಿ, ಪ್ರಕಾಶ್ ಗುಮಟೆ, ಸೋಮೇಶ್ ಗುಮಟೆ, ಪ್ರಹ್ಲಾದ್ ಪಾಟೀಲ್, ಅಭಿಷೇಕ್ ಗುಮಟೆ, ಅನುರಾಧ ರಜಪೂತ್, ವಿನಿತಾ ಪಾಟೀಲ್, ಕಲ್ಪನಾ ಪಾಟೀಲ್, ವೈಶಾಲಿ ಪಾಟೀಲ್, ಮಹಾದೇವಿ ಶೆಡ್ಶಾಳೆ, ಸವಿತಾ ಮಾಡೆ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದಾರೆ. ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇವರ ಸಮಸ್ಯೆಗೆ ಸ್ಪಂದಿಸುವರೇ ಕಾದು ನೋಡಬೇಕಿದೆ.
ಇದೇ ದಿನ ನಾವು ಸತ್ಯಾಗ್ರಹ ಕೂತಿದ್ದ ಇನ್ನ ತನಕ ಯಾವುದೋ ಅಧಿಕಾರಿ ಬಂದು ಇಲ್ಲಿ ನೋಡಿಲ್ಲ. ಈಗ ರಾತ್ರಿ 8 ಗಂಟೆ ಆಗೈತಿ. ಎಲ್ಲ ಮಹಿಳೆಯರು ಇನ್ನ ಇಲ್ಲೇ ಕುಳಿತಿದ್ದಾರು. ನಮ್ಗೆ ಯಾವ್ದು ರೀತಿ ಪ್ರೊಟೆಕ್ಷನ್ ಇಲ್ಲ ಇಲ್ಲಿ. ಯಾವ್ದು ಲೈಟ್ ಸೌಲಭ್ಯ ಇಲ್ಲ, ಯಾವ್ದು ಸೌಲಭ್ಯ ಇಲ್ಲ. ಯಾವ್ದೋ ಅಧಿಕಾರಿ ಇನ್ನೂ ಬಂದು ಇಲ್ಲಿ ನೋಡಿಲ್ಲ. ನಮ್ಗೆ ಏನಾದ್ರೂ ಆದ್ರೆ ಅದಕ್ಕೆ ಜವಾಬ್ದಾರಿ ಸರ್ಕಾರ. ನಮ್ಗೆ ಏನಾದ್ರೂ ಆದ್ರೆ ಅದಕ್ಕೆ ಜವಾಬ್ದಾರಿ ಸರ್ಕಾರ ತಗೋಬೇಕು.
ए पहले तो बोल रहे।
ಈಗ ನಮ್ಮ ಮಡವಾಳ ರಸ್ತೆ ಸಂಬಂಧ ಸ್ಟ್ರೈಕ್ ಕುಯ್ದೆವು. ಈಗ 5ನೇ ದಿವಸ. ನಮ್ಮ ಊರ ಕಡೆಯಿಂದ ನಮ್ಗೆ ದಬಾವ್ ಬರ್ತಾ ಇದೆ. ಈಗ ತಹಶೀಲ್ದಾರ್ ಒಂದನೇ ದಿವಸ ಅಷ್ಟೇ ಬಂದರು. ಆಮೇಲೆ ಮೇಲಿನ ಅಧಿಕಾರಿಗೆ ಏನೂ ತಿಳಿಸಿಲ್ಲ. ಅದು ತಿಳಿಸ್ಬೇಕಂತ ನಮ್ಮ ಮನವಿ ಐತಿ. ನೋಡ್ರಿ, ಏನು ಮಾಡ್ತೀರ.
ಹೇಳ್ರಣ್ಣ.
ಇವತ್ತು ನಾವು ಧರಣಿ ಕೂತ 7 ದಿವಸ ಆಯ್ತು. ನಾವು ಧರಣಿ ಯಾಕೆ ಕೂತೇವೆ ಅಂದ್ರೆ, ನಾವು 2007ದಿಂದ ಎಲ್ಲ ಅಧಿಕಾರಿಗಳಿಗೆ ನಾವು ಮನವಿ ಕೊಡ್ಕೋತ ಬಂದೆವ್ರಿ. ಇನ್ನೂವರೆಗೆ ಯಾವುದು ಸಹಕಾರ ಆಗಿಲ್ಲ, ಯಾವ ರಸ್ತೆ ಆಗಿಲ್ಲ, ಏನೂ ಆಗಿಲ್ಲ. ನಾವು 18/10/2025ರಂದು ಎಲ್ಲರಿಗೆ ಮನವಿ ಕೊಟ್ಟು, ಮನವಿ ಕೊಟ್ಟು 20 ದಿವಸಗಳು ಆದ್ರೂ ಕೂಡ ಯಾರೂ ನಮ್ಮ ಕಡೆ ನೋಡ್ಲಕತ್ತ ಇರಲಿಲ್ಲ. ನಾವು 27ನೇ ತಾರೀಕು ಧರಣಿ ಕೂತೇವೆ. ಯಾಕಂದ್ರೆ ನಮ್ಮ ರೈತರಿಗೆ ಹೋಗ್ಲಾಕ ಬರ್ಲಾಕ ದಾರಿ ಇಲ್ಲ. ನಾವು ರೈತರಿಗೆ ಯಾವುದು ರೈತರದಂದ್ರೆ ಒಂದೇ ಯಾವುದಿಲ್ಲ, ಸಾಮಗ್ರಿಗಳಿಗೆ ಹೋಗಬೇಕು ರೈತರು. ಈಗ ನಾವು ಮಡವಾ ರಸ್ತೆ ಹಾದಿಗೆ 207 ಕುಟುಂಬಗಳು ಇದಾವೆ. 207 ಕುಟುಂಬಗಳಿದ್ದರೆ ಅಲ್ಲಿ ಹೋಗ್ಲಾಕ ಬರ್ಲಿಕ್ಕೆ ದಾರಿ ಇಲ್ಲ. ಯಾವುದೋ ಡೆಲಿವರಿ ಪೇಷಂಟ್ ತರಬೇಕಾದ ರಸ್ತೆ ಸರಿಯಾಗಿಲ್ಲ, ಯಾವುದೋ ಆಂಬುಲೆನ್ಸ್ ಬರಂಗಿಲ್ಲ. ಯಾವುದೋ ನಾವು ಬೇಸಿಗೆ ಕಾಲದಲ್ಲಿ ನಮ್ಮ ನೀರೆಲ್ಲ ಆದ್ರೆ ನಾವು ನೀರನ್ನು ನಾವು ಸಹಕಾರ ಮಾಡ್ಕೋಬೇಕಾದ್ರೆ ಬೋರ್ ಗಾಡಿ ಬರಂಗಿಲ್ಲ. ಪೂರ ನಮ್ಮದು ಏನೈತೆ ಅಂದ್ರೆ, ನಾವು ನಮ್ದು ಏನು ಮಡವಾ ರಸ್ತೆ ಇದು ಗೌರ್ಮೆಂಟ್ ರಸ್ತೆ ಆಗಿದ್ದು, ನಮ್ಮ ಗೌರ್ಮೆಂಟ್ ರಸ್ತೆ ನಕಾಶ ಪ್ರಮಾಣ ನಮ್ಗೆ ಎಷ್ಟು ದಾರಿ ಇದೆ ಅಷ್ಟು ನಮ್ಮ ದಾರಿ ಅವ್ರು ಮಾಡಿಕೊಡ್ಬೇಕು. ಅಲ್ಲಿ ತನಕ ನಾವು ಇಲ್ಲಿದ್ದ ಜಾಗ ಬಿಟ್ಟು ಹೇಳುವುದಿಲ್ಲ.
ಏನು ಜಾಗ ಒತ್ತುವರಿ ಆಗೈತೆ ಏನು ರೀ?
ಜಾಗ ಒತ್ತುವರಿ ಆಗೈತೆ ಅಂದ್ರೆ ಅದಕ್ಕೆ ಪೈಲೆ ನಕಾಶೆ ಪ್ರಮಾಣ ದೊಡ್ಡ ರಸ್ತೆ ಇದ್ದು ಈಗ ಅದು ಸಣ್ಣ ರಸ್ತೆ ಆಗೈತೆ ರೀ. ಸಣ್ಣ ರಸ್ತೆ ಆಗೈತೆ ಅಂದ್ರೆ ಒಂದು ವಾಹನ ಅಲ್ಲಿಂದ ಹೋಗ್ಲಕ್ಕೂ ಆಗಂಗಿಲ್ಲ. ಪೂರಾ ಆ ಕಡೆ ಈ ಕಡೆ ನೋಡ್ಕೊತ ಹೋಗ್ಬೇಕ್ರಿ. ಪೂರಾ ನಮ್ಮ ಜೀವನ ಒತ್ತೆ ಇಟ್ಟು ನಾವು ವಾಹನಗಳನ್ನು ಒಯ್ಬೇಕಾಗೈತ್ರಿ ಸರ್.
ನಿಮ್ಮ ಹೆಸರು ರೀ?
ಸೋಮ.
ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.